Hi friends, welcome to my YouTube channel Srishti Drishti ಚಾನಲ್ಗೆ ಸ್ವಾಗತ. ಇವತ್ತು ತಮ್ಲೈನ್ ನೋಡಿ ನಿಮ್ಮೆಲ್ರಿಗೂ ಗೊತ್ತಾಗಿದೆ. ಹೌದು, ಇಡ್ಲಿ ಪಾತ್ರೆಯಲ್ಲಿ ಪೂರಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ಪೂರಿ ಮಾಡೋದಕ್ಕೆ ಗೋಧಿ ಹಿಟ್ಟು, 1 ಸ್ಪೂನ್ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ರವೆ, ಎಣ್ಣೆ, ನೀರು, ಬಾಣಲಿ ಇಟ್ಕೊಂಡಿದ್ದೀನಿ. ಇದು ಸಾಗು ಮಾಡೋದಕ್ಕೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಆಲೂಗೆಡ್ಡೆನ ಬೇಯೋದಕ್ಕೆ ಹಾಕಿದ್ದೀನಿ. ಇದು ಒಂದು ಕಡೆ ಸೈಡ್ಗೆ ಇಟ್ಕೋತೀನಿ ನಾನು. ಇವಾಗ ಚಪಾತಿ ಇದು ಏನಪ್ಪ, ನಾವು ಹಿಟ್ಟನ್ನ ಕಲಿಸ್ಕೊಬೇಕು. ಪೂರಿ ಹಿಟ್ಟನ್ನ ಚಪಾತಿ ಹಿಟ್ಟಿಗಿಂತ ಸ್ಮೂತ್ ಇರಬೇಕು, ಆ ರೀತಿ ಕಲಿಸ್ಕೊಬೇಕು. ಬನ್ನಿ ಈಗ ಅದನ್ನು ಯಾವ ರೀತಿ ಕಲಿಸ್ಕೊಳ್ಳೋದು ಅಂತ ನೋಡೋಣ. ನಾನು ಮೊದಲಿಗೆ ಇಲ್ಲಿ 1/4 kg ಹಿಟ್ಟಿಗೆ 50 ಗ್ರಾಮ್ ಅಷ್ಟು ನಾನು ರವೆ ತಗೊಂಡಿದ್ದೀನಿ, ಚಿರೋಟಿ ರವೆನ. ಇದನ್ನು ನಾವು ಇವಾಗ ಬಿಸಿನೀರಲ್ಲಿ ಕಲಿಸ್ಕೊಬೇಕು. ನಾನು ಬಿಸಿ ನೀರು ತಗೊಂಡಿದ್ದೀನಿ. ನೀವು ಒಲೆ ಮೇಲೆ ಆದರೂ ಇಟ್ಬಿಟ್ಟು ಇದನ್ನು ಅರಳಿಸ್ಕೋಬೋದು. ನಾನು ಇಲ್ಲಿ ಕೆಳಗಡೆನೆ ಇಟ್ಕೊಂಡಿದ್ದೀನಿ. ಇದು ಅರಳಿ. ಇವಾಗ ಇದನ್ನು ಬಿಸಿ ನೀರು ಹಾಕಿ ಅರಳೋದಕ್ಕೆ ಬಿಟ್ಟಿದ್ದೀನಿ. ಒಂದು 5 ನಿಮಿಷ ಇದು ಅರಳಿ. ನೋಡಿ, ಗಟ್ಟಿ ಆಗ್ತಾ ಇದೆ. ಸ್ವಲ್ಪ ಇದು ಅರಳಿ. ಈ ರೀತಿ ನೋಡಿ ಗಟ್ಟಿಯಾಗಿದೆ ಅರಳಿ. ಇವಾಗ ಇದಕ್ಕೆ ಹಿಟ್ಟು ಹಾಕ್ಕೊಂಡು ನಾವು ನಾದ್ಕೋಬೇಕು. ನೀರು ಕೂಡ ಹಾಕ್ಕೋಬೇಕು ಅದಕ್ಕೆ. ಇವಾಗ ನಾನು 1 ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆ ಹಾಕಿದ್ರೆ ಸ್ವಲ್ಪ ಪೂರಿ ಕಲರ್ ಬರುತ್ತೆ ಅಂತ ಅಷ್ಟೇ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಹಾಗೆ ಗೋಧಿ ಹಿಟ್ಟು. ಈಗ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಇದರಲ್ಲೇ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕು. ಹಿಟ್ಟು ಸ್ವಲ್ಪ ಬಿಸಿ ಇರುವಾಗಲೇ ಕೂಡ ನೀವು ಹಾಕೊಂಡು ಕಲಿಸ್ಕೋಬೋದು, ಆದರೆ ನಾದೋಕ್ಕೆ ಆಗೋದಿಲ್ಲ. ಆದ್ದರಿಂದ ಸ್ವಲ್ಪ ಹಿಟ್ಟು ಹಾರಿದ ಮೇಲೆ ರವೆನ ನಾವು ಅರಳಿಸ್ಕೊಂಡು ಅದು ಸ್ವಲ್ಪ ಹಾರಿದ ಮೇಲೆ ನೋಡಿ ಈ ರೀತಿ ಹಿಟ್ಟು ಹಾಕ್ಕೊಂಡು ನಾದ್ಕೊಬೇಕು ಚೆನ್ನಾಗಿ. ನಾನು ಒಂದು ಕೈಲಿ ಮೊಬೈಲ್ ಇಟ್ಕೊಂಡಿದ್ದೀನಿ, ಇನ್ನೊಂದು ಕೈಲಿ ನಾದ್ಕೋತಾ ಇದ್ದೀನಿ. ಇವಾಗ ಇದನ್ನು ನಾನು ನಾದ್ಕೊಂಡು ತೋರಿಸ್ತೀನಿ. ಇವಾಗ ಫೋನ್ ಇಟ್ಬಿಟ್ಟು ತೋರಿಸ್ತೀನಿ ಇಲ್ಲಿ.
ನೋಡಿ, ಈ ರೀತಿ ಆಗಿದೆ. ಗಂಟು ಗಂಟು ಥರ ಹಿಟ್ಟು ಈ ರೀತಿ ಆಗಿದೆ. ಇದನ್ನು ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚುಮ್ಕಿಸ್ಕೊಂಡು ತಣ್ಣೀರನ್ನ ಹಾಕ್ಕೊಂಡು ನಾದ್ಕೋಬೇಕು. ಒಂದೇ ಸತಿ ನೀರು ಹಾಕ್ಕೋಬೇಡಿ. ನಾವು ಹಿಟ್ಟನ್ನು ಈ ರೀತಿ ಕಲಸಿ ಇಟ್ಕೊಳ್ಳೋದ್ರಿಂದ ಮಾಡೋದ್ರಿಂದ ಒಂದು 15 ದಿನ ಇಟ್ಕೋಬೋದು ನಾವು ಪೂರಿನ, ಕೆಡೋದಿಲ್ಲ. ಮತ್ತು ಹೊರಗಡೆ ಎಲ್ಲಾದರೂ ಹೋಗುವಾಗ ಕೂಡ ನಾವು ತಗೊಂಡೋಗ್ಬೋದು. ಇದನ್ನು ತೋರಿಸ್ತೀನಿ ನಾನು ಯಾವ ರೀತಿ ಅಂತ ಹೇಳಿ. ದಿಢೀರಂತ ಕೂಡ ಮನೇಲಿ ಮಕ್ಕಳಿಗೆ ನಾವು ಬೆಳಗ್ಗೆ ಟೈಮು ಎಮರ್ಜೆನ್ಸಿ ಇರುವಾಗ ತಿಂಡಿ ಏನು ಮಾಡೋದು ಅನ್ನೋ ಟೈಮಲ್ಲಿ ಕೂಡ ಪೂರಿ ರೆಡಿ ಇರುತ್ತೆ. ಒಂದು ಸ್ವಲ್ಪ ಚಟ್ನಿನೋ ಸಾಗುನೋ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಆವಾಗ ಇಲ್ಲಿ ಹಿಟ್ಟನ್ನ ಕಲಿಸ್ಬೇಕು, ನಾದಬೇಕು, ಟೈಮ್ ಆಗುತ್ತೆ ಅನ್ನೋದು ಟೆನ್ಷನ್ ಇರೋದಿಲ್ಲ. ಒಂದು ವಾರಕ್ಕೆ ಒಂದು ದಿನ ನಾವು ಭಾನುವಾರ ಈ ರೀತಿ ಎಲ್ಲ ಪ್ರಿಪೇರ್ ಮಾಡಿ ಮಡಿಕೊಂಡ್ರೆ ನಮಗೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದು ಒಂದು ವಾರ ಟೆನ್ಷನ್ ಇರೋದಿಲ್ಲ. ನೋಡಿ, ಈಗ ಹಿಟ್ಟು ನೋಡ್ತಾ ಇದ್ದೀರಲ್ವ, ಈ ರೀತಿ ಇದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ ನಾನು. 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಹಿಟ್ಟು ನಾವು ಯಾವ ರೀತಿ ನಾದಿ ಕಲಿಸ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಪೂರಿ. ಇವಾಗ ನೀವು ಇದನ್ನು ಹಿಟ್ಟನ್ನು ಒಂದು 10 ನಿಮಿಷ ಬಿಡಬೇಕು ಅಂತ ಏನಿಲ್ಲ, ಹಿಟ್ಟು ಕಲಸಿದ ತಕ್ಷಣವೇ ಮಾಡ್ಕೋಬೋದು. ಇಲ್ಲ ಟೈಮ್ ಇದೆ ನಮ್ಮ ಹತ್ರ, ಒಂದು 10 ನಿಮಿಷ ಗೋಧಿ ಹಿಟ್ಟು ಅರಳೋದಕ್ಕೆ ಬಿಡ್ತೀವಿ ಅಂದರೂ ಕೂಡ ಬಿಡ್ಬೋದು. ನೋಡ್ಬೋದು ಹಿಟ್ಟು ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ ಅಂತ. ಪೂರಿ ಅಷ್ಟೇ ಚೆನ್ನಾಗಿ ಬರುತ್ತೆ. ಒಂದೇ ಸತಿಗೆ ನಾವು ಒಂದಷ್ಟು ಪೂರಿನ ಮಾಡಿಟ್ಕೋಬೋದು. ಹಿಟ್ಟನ್ನು ಈ ರೀತಿ ಚೆನ್ನಾಗಿ ನಾದ್ಕೊಬೇಕು. ಹಿಟ್ಟು ನಾವು ಕಲಸೋದ್ರಲ್ಲೇ ಇರೋದು ಪೂರಿ ಮಾಡೋದು. ಇದು ಕೆಲಸ ಕಾರ್ಯಕ್ಕೆ ಹೋಗೋರಿಗೆ ತುಂಬ ಈಸಿ ಆಗುತ್ತೆ. ಭಾನುವಾರ ಶನಿವಾರ ರಜೆ ಇರೋ ಟೈಮಲ್ಲಿ ಈ ರೀತಿ ಮಾಡಿಟ್ಕೊಂಡ್ರೆ ಪೂರಿ ಮಾಡ್ಕೊಳ್ಳೋದು ಸುಲಭ ಆಗುತ್ತೆ ಅವ್ರಿಗೆ.
ಇಷ್ಟು ಹಿಟ್ಟಿಗೆ ಒಂದು 1/4 kg ನಾನು ಗೋಧಿ ಹಿಟ್ಟು ತೊಗೊಂಡಿರೋದು. ಇನ್ನೂ ಕೂಡ ಇಷ್ಟು ಹಿಟ್ಟು ಮಿಕ್ಕಿದೆ, ಇನ್ನೂ 100 ಗ್ರಾಮ್ ಅಷ್ಟು ಹಿಟ್ಟು ಮಿಕ್ಕಿದೆ. ಇದಿಷ್ಟಕ್ಕೆ ಒಂದು 50 ಪೂರಿ ಆಗುತ್ತೆ ನೋಡಿ, 50 ಪೂರಿ ಆಗುತ್ತೆ ಇದಿಷ್ಟು ಹಿಟ್ಟಿಗೆ. 50 ಪೂರಿನ ನಾವು ಮಾಡಿಟ್ಕೊಂಡ್ರೆ ಒಂದು 2-3 ದಿನನಾದ್ರು ಯೂಸ್ ಮಾಡ್ಬೋದು ವಾರದಲ್ಲಿ. ಇವಾಗ ನೋಡಿ ಹಿಟ್ಟು ರೆಡಿ ಆಯಿತು, ಇಷ್ಟಿದೆ ನೋಡಿ ಹಿಟ್ಟು. ಇವಾಗ ಬನ್ನಿ ಗ್ಯಾಸ್ ಹಚ್ಚೋಣ. ನಾನು ಒಂದಿಷ್ಟು ಸಣ್ಣ ಸಣ್ಣ ಆಲೂಗೆಡ್ಡೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ಒಂದಿಬ್ಬರಿಗೆ ಸಾಗು ಮಾಡ್ಕೋತಾ ಇರೋದ್ರಿಂದ ನಾನು ಒಂದಿಷ್ಟು ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಬೇಡ ಅಂತ ಹೇಳಿ ಸಿಂಪಲಾಗಿ ಒಂದು ಸಾಗು ಮಾಡ್ಕೋತಾ ಇದ್ದೀನಿ ನಾನು. ಆಲೂಗೆಡ್ಡೆನ ಈ ರೀತಿ ಸ್ವಲ್ಪ ಮ್ಯಾಶ್ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಇವಾಗ ಬನ್ನಿ ಸಾಗು ಮಾಡೋಣ. ಈ ಕಡೆ ನೋಡಿ ಖಾಲಿ ಪಾತ್ರೆ, ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ ನಾನು. ಇಡ್ಲಿ ಪಾತ್ರೆನ ಇಡ್ತಾ ಇದ್ದೀನಿ. ಇಡ್ಲಿ ಪಾತ್ರೆಗೆ ನೀರು ಹಾಕ್ತಾ ಇದ್ದೀನಿ. ನೀರು ಹಾಕ್ಕೊಂಡಿದ್ದೀನಿ ನಾನು. ಈ ಕಡೆ ನೋಡಿ 1 ಟೇಬಲ್ ಸ್ಪೂನಿಂದ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ ಸಾಗು ಮಾಡ್ಕೊಳ್ಳೋದಕ್ಕೆ. ಸಿಂಪಲ್ಲಾಗಿ ನಾನು ಒಂದು ಸಾಗು ಮಾಡ್ಕೋತಾ ಇದ್ದೀನಿ, ಆಲೂ ಸಾಗುನ. ಇದಕ್ಕೆ ಜಾಸ್ತಿ ಐಟಮ್ ಕೂಡ ನಾನೇನು ತೊಗೊಂಡಿಲ್ಲ. ಒಂದು ಗೆಡ್ಡೆ ಈರುಳ್ಳಿ, ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಎಣ್ಣೆ ಕಾದಿದೆ, ಈರುಳ್ಳಿ ಹಾಕೋತಾ ಇದ್ದೀನಿ.
ಟೊಮೊಟೊ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಟೊಮೊಟೊ ಕೂಡ ಬೇಗ ಸಾಫ್ಟ್ ಆಗುತ್ತೆ ಅಂತ. ಟೊಮೊಟೊ ಕೂಡ ಸಾಫ್ಟ್ ಆಗಲಿ. ಹಿಟ್ಟನ್ನ ನೋಡಿ, ನಾವು ಪೂರಿ ಇವಾಗ ಯಾವ ರೀತಿ ಲಟ್ಟಿಸ್ಕೋತೀವಿ ಆ ರೀತಿ ನಾನು ಲಟ್ಟಿಸ್ಕೋತಾ ಇದ್ದೀನಿ, ಒತ್ತುತ್ತಾ ಇದ್ದೀನಿ. ಒಂದು ಕಡೆ ಲಟ್ಟಿಸ್ತಾರೆ ಅಂತಾರೆ, ನಮ್ಮ ಕಡೆ ಒತ್ತುತ್ತೀವಿ ಅಂತೀವಿ. ಸಣ್ಣ ಸಣ್ಣ ಉಂಡೆಯಾಗಿ ತಗೊಂಡು ಒತ್ತೋದಕ್ಕಿಂತ ಈ ರೀತಿ ಸ್ವಲ್ಪ ಚಪಾತಿ ಹಿಟ್ಟು ಅಷ್ಟು ದಪ್ಪ ತಗೊಂಡು ಲಟ್ಟಿಸ್ಕೊಂಡು ಆಮೇಲೆ ನಾವು ಪೂರಿನ ಕಟ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಕಡೆ ಟೊಮೊಟೊ ಈರುಳ್ಳಿ ಫ್ರೈ ಆಯ್ತಾ ಇದೆ. ಇವಾಗ ನೋಡಿ, ಯಾವ ಸೈಜ್ ಬೇಕೋ ಆ ಸೈಜ್ನ ನೀವು ಪೂರಿನ ಕಟ್ ಮಾಡ್ಕೋಬೋದು. ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಪ್ಲೇಟ್ಗೆ ಹಾಕೋತೀನಿ. ನೋಡಿ, ಈರುಳ್ಳಿ ಟೊಮೊಟೊ ಸಾಫ್ಟ್ ಆಗಿದೆ. ಇವಾಗ ಆಲೂಗೆಡ್ಡೆ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಯಾವುದೇ ಬಟಾಣಿ ಏನೂ ಹಾಕ್ತಾ ಇಲ್ಲ, ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ. ಒಂದು ಚುಟ್ಕಿ ಅರಿಶಿನ ಪೌಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀವಿ ಮೊದಲೇ. ಸ್ವಲ್ಪ ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ.
ಆಲೂ ಮತ್ತು ಟೊಮೊಟೊ, ಈರುಳ್ಳಿ ಎರಡು ಇವಾಗ ಚೆನ್ನಾಗಿ ಹೊಂದ್ಕೋಬೇಕು. ಹೊಂದ್ಕೋಬೇಕು ಅಂತ ಅಂದರೆ ಸಾಂಬಾರು ಪುಡಿ ಹಾಕಿದ್ದೀವಲ್ಲ, ಅದು ಒಂದು ಕುದಿ ಕುದಿದ್ರೆ ಸರಿ ಹೋಗುತ್ತೆ. ನೋಡಿ, ಕುದೀಲಿ ಇವಾಗ. ಹಾಗೆ ಇನ್ನೊಂದು ಲಟ್ಟಿಸ್ಕೊತಾ ಇದ್ದೀನಿ ನೋಡಿ. ನೀವು ಹಿಟ್ಟು ಹಾಕ್ಕೊಂಡಿಲ್ಲ ಅಂದರೆ ಎಣ್ಣೆ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊತಾ ಇದ್ದೀನಿ. ಪೂರಿನ ಜಾಸ್ತಿ ತೆಳು ಮಾಡ್ಕೋಬೇಡಿ. ಈ ರೀತಿ ಎಲ್ಲನೂ ಲಟ್ಟಿಸ್ಕೊಳ್ಳಿ. ರೆಡಿಯಾಗಿದೆ ಇವಾಗ. ಸಿಂಪಲ್ಲಾಗಿ ಈ ರೀತಿ ಸಾಗು ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಇಲ್ಲಿ ನೀರು ಕಾಯೋದಕ್ಕಿಟ್ಟಿದ್ದೀನಿ, ನೀರು ಕಾದಿದೆ. ಇವಾಗ ನಾವು ಇಡ್ಲಿ ಪಾತ್ರೆನ ಇಟ್ಕೊಳ್ಳೋಣ. ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ನೋಡಿ, ಈ ರೀತಿ ನಾನು ಲಟ್ಟಿಸಿ ಇಟ್ಕೊಂಡಿದ್ದೀನಿ, ಒಂದು ಮರಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಒಂದೊಂದೇ ನಾನು ಇಲ್ಲಿ ಹಾಕೋತಾ ಇದ್ದೀನಿ. ಎಲ್ಲ ಒಂದೇ ಸಮನೆ ಬರುತ್ತೆ ಈ ರೀತಿ ನೋಡಿ. ಈ ಪಾತ್ರೆಗೂ ಅಷ್ಟೇ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ ನಾನು, ಅಂಟಬಾರ್ದು ಅಂತ ಅಷ್ಟೇ, ಅದೇನು ಅಂಟೋದಿಲ್ಲ.
ಇದಕ್ಕೂ ಅಷ್ಟೇ ಬ್ರಷ್ ಇದೆ, ಬ್ರಷ್. ಇವಾಗ ಒಂದು 10 ನಿಮಿಷ ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ. ಮೀಡಿಯಮ್ ಉರಿಲಿ ಇಟ್ಟಿದ್ದೀನಿ ನಾನು. ಒಂದು 10 ನಿಮಿಷ ಇವಾಗ ಮುಚ್ಚಿಟ್ಟಿದ್ದೀನಿ. ಬೆಂದಿದೆ. ಗ್ಯಾಸ್ ಆಫ್ ಮಾಡ್ಕೋತಾ ಇದ್ದೀನಿ ಇಲ್ಲಿ ನಾನು. ಇದನ್ನೆಲ್ಲ ಒಂದು ಪ್ಲೇಟ್ಗೆ ತಕ್ಕೋತೀನಿ. ನೋಡಿ, ಈ ರೀತಿ ಅದರಿಂದ ಬೇಯಿಸಿ ತೆಗೆದಿಟ್ಕೊಂಡ್ರೆ ಈ ರೀತಿ ನಾವು ಯಾವಾಗ ಬೇಕಾವಾಗ ಪೂರಿ ಮಾಡ್ಕೊಬೋದು. ಪೂರಿ ರೆಡಿಯಾಗಿದೆ ನೋಡಿ. ಈ ರೀತಿ ನಾವು ಬೇಯಿಸಿ ಇಟ್ಕೊಂಡು ಒಂದು 15ರಿಂದ 20 ದಿನ ಇಟ್ಕೋಬೋದು. ಈ ರೀತಿ ಸ್ಟೋರ್ ಮಾಡ್ಕೊಬೇಕು. ಬನ್ನಿ ನೋಡೋಣ. ಈ ರೀತಿ ಒಂದು ಫ್ರಿಜ್ ಒಳಗಡೆ ಇಡೋದಕ್ಕೆ ಪ್ಲಾಸ್ಟಿಕ್ಕು, ಗಾಜುಂದು ಯಾವ್ದಾದ್ರು ತೆಗ್ದು ಈ ರೀತಿ ಬಿಸಿ ಇರೋದೆಲ್ಲ ಆರಿಸ್ಬಿಟ್ಟು ನಾವು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ 15ರಿಂದ 20 ದಿನ ಇಟ್ಕೋಬೋದು. ಏನು ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ, ದಿಢೀರಂತ ನಾವು ಬೆಳಗ್ಗೆ ಟೈಮು ಫ್ರಿಜ್ಜಿಂದ ಎತ್ಕೊಂಡು ಒಂದು 5 ನಿಮಿಷ ಆದಮೇಲೆ ಪೂರಿನ ಮಾಡ್ಕೊಬೋದು.
ಈ ರೀತಿ ಇಟ್ಕೊಳ್ಳೋದು. ಇವಾಗ ನೋಡಿ, ನಾನು ಸರ್ವಿಂಗ್ ಬೌಲ್ಗೆ ಹಾಕೊಂಡು ಸರ್ವ್ ಮಾಡ್ಕೊಂಬರ್ತೀನಿ. ಪೂರಿನ ಸರ್ವ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.